ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನಕಧಾರಾ ಸ್ತೋತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಕನಕಧಾರಾ ಸ್ತೋತ್ರವನ್ನು ಯಾವ ರೀತಿ ಹೇಳ್ಕೊಳ್ಬೇಕು, ಹಾಗೆ ಯಾವ ಸಮಯ ಉತ್ತಮ, ಜೊತೆಗೆ ಈ ಕನಕಧಾರ ಸ್ತೋತ್ರದ ಮಹಿಮೆ ಏನಿದೆ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ತಾಯಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗಬೇಕು ಅಂತ ಹೇಳಿ ಅದ್ವೈತ ಕೇಸರಿಯಾದಂತಹ ಜಗದ್ಗುರು ಶ್ರೀ ಶಂಕರಾಚಾರ್ಯರಿಂದ ರಚಿತವಾದಂತಹ kanakadharastotraವನ್ನು ನಿತ್ಯ ಪಠಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತು ಹಾಗೆ ಸಮೃದ್ಧಿ, ಐಶ್ವರ್ಯ, ಸೌಭಾಗ್ಯ, ವಿಜಯ ಎಲ್ಲವನ್ನೂ ದಯಪಾಲಿಸುವಂತಹ ಮಹಾಕಾಮಧೇನು ಈ kanakadharastotra ಅಂತಲೇ ಹೇಳ್ತಾರೆ. ಮೊದಲಿಗೆ ನಾವು ಈ kanakadharastotra ಯಾವ ರೀತಿ ರಚನೆ ಆಯಿತು ಅಂತ ತಿಳ್ಕೊಳ್ಳೋಣ. ಪರಮಹಂಸ ಪರಿವ್ರಾಜಕ ಶ್ರೀ ಶಂಕರ ಭಗವತ್ಪಾದರು ಸನ್ಯಾಸಿಗಳಾದ್ದರಿಂದ ಮಧುಕರ ವೃತ್ತಿಯನ್ನು ಅಂದರೆ ಆ ಭಿಕ್ಷೆಯನ್ನು ಅನುಸರಣೆಯನ್ನು ಮಾಡ್ತಿದ್ರು. ತಮ್ಮ ದಿಗ್ವಿಜಯ ಸಂಚಾರ ಕಾಲದಲ್ಲಿ ಒಮ್ಮೆ ಕೇರಳದ ಕುಗ್ರಾಮವೊಂದಕ್ಕೆ ಬರ್ತಾರೆ. ತಮ್ಮ ಶಿಷ್ಯರೊಡಗೂಡಿ ದೈವಭಕ್ತನಾದಂತಹ ಒಬ್ಬ ಬಡ ಬ್ರಾಹ್ಮಣನ ಮನೆಯ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಎಂದು ಬೇಡ್ತಾರೆ. ಆ ಬ್ರಾಹ್ಮಣನಾದರೂ ಕಡು ಬಡವ. ಅವನ ಮನೆ ಮಂದಿಗೇನೆ ಊಟಕ್ಕೆ ಇಲ್ಲದಂಥ ಪರಿಸ್ಥಿತಿ ಇರುತ್ತೆ. ಮನೆಗೆ ಭಿಕ್ಷೆಗೆ ಬಂದಿರುವವರು ಮಹಾಮಹಿಮರಾದಂತಹ ಶಂಕರಾಚಾರ್ಯರು. ಬ್ರಾಹ್ಮಣ ತನ್ನ ಹೆಂಡತಿಗೆ ಏನಾದರೂ ಭಿಕ್ಷೆ ಇದ್ದರೆ ಯತಿಗಳಿಗೆ ನೀಡಲು ಹೇಳ್ತಾನೆ. ಆ ಸಾಧ್ವಿಮಣಿ ಮಹಾ ದೈವಭಕ್ತೆ. ಕೊಡಲು ಮನೆಯಲ್ಲಿ ಏನೂ ಇಲ್ಲ. ಮನೆಗೆ ಬಂದ ಅತಿಥಿ ರೂಪದ ದೇವರನ್ನ ಬರಿಗೈಲಿ ಕಳಿಸುವುದು ಮಹಾಪಾಪ ಅಂತ ಮನೆಯಲ್ಲಿ ಎಲ್ಲ ಒಂದು ಪಾತ್ರೆ ಎಲ್ಲವನ್ನು ಕೂಡ ಹುಡುಕ್ತಾಳೆ. ಏನಾದರೂ ಇದ್ದರೆ ಅವರಿಗೆ ದಾನವಾಗಿ ಕೊಡೋಣ ಅಂತ. ಒಂದು ಜಲಡಿಯಲ್ಲಿ ಇಟ್ಟಿದ್ದಂತಹ ಒಣಗಿದ ನೆಲ್ಲಿಕಾಯಿಯೊಂದು ಅವಳಿಗೆ ಸಿಗುತ್ತೆ. ಆ ದಿನ ಆ ಒಣ ನೆಲ್ಲಿಕಾಯಿಯ ಪಾನಕವನ್ನು ಮಾಡಿ ಮನೆಯವರ ಹಸಿವು ನೀಗಿಸೋದು ಅಂತ ಅವಳು ಇಟ್ಟಿರ್ತಾಳೆ. ಅದನ್ನೇ ಯತಿಗಳಿಗೆ ನೀಡುವುದೆಂದು ನಿರ್ಧಾರವನ್ನು ಮಾಡಿ ತನ್ನ ಗುಡಿಸಲಿನ ಮುಂದೆ ಭಿಕ್ಷೆಗಾಗಿ ಕಾಯುತ್ತಿರುವಂತಹ ಶಂಕರಾಚಾರ್ಯರಿಗೆ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನಾವು ಕಡುಬಡವರು, ಮಹಾತ್ಮರಾದಂತಹ ನಿಮ್ಮನ್ನು ಉಪಚರಿಸಲು ಮನೆಯಲ್ಲಿ ಏನೂ ಇಲ್ಲ. ಮನೆಯಲ್ಲಿ ಇದ್ದಂತಹ ಒಂದೇ ಒಂದು ಒಣನೆಲ್ಲಿಕಾಯಿಯನ್ನೇ ನಿಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇನೆ. ದಯಮಾಡಿ ನೀವು ಸ್ವೀಕರಿಸಿ ಅನುಗ್ರಹಿಸಬೇಕು ಅಂತ ಶಂಕರಾಚಾರ್ಯರ ಕಾಲಿಗೆ ಬೀಳ್ತಾಳೆ. ಸಾಕ್ಷಾತ್ ಶಿವನ ಅವತಾರವಾಗಿದ್ದಂತಹ ಸರ್ವಜ್ಞರಾದಂತಹ ಶಂಕರರು ಆ ಬಡ ಹೆಂಗಸಿನ ತ್ಯಾಗ ಬುದ್ಧಿಯನ್ನು ಹಾಗೆ ಭಕ್ತಿಯನ್ನು ಮನಗಂಡು ಆ ಕುಟುಂಬದ ಬಡತನವನ್ನು ಹೋಗಲಾಡಿಸಬೇಕು ಅಂತ ಸಂಕಲ್ಪವನ್ನು ಮಾಡಿ ಆ ಕ್ಷಣವೇ ತಾಯಿ ಜಗನ್ಮಾತೆಯಾದಂತಹ ಮಹಾಲಕ್ಷ್ಮಿಯನ್ನು ಕುರಿತು ಸ್ತೋತ್ರವೊಂದನ್ನು ರಚಿಸ್ತಾರೆ. ಹಾಗೆ ಮಹಾಲಕ್ಷ್ಮೀ ದೇವಿಯಲ್ಲಿ ಈ ಬಡ ಕುಟುಂಬವನ್ನು ಉದ್ಧಾರ ಮಾಡಬೇಕೆಂದು ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ.
ಮಹಾಲಕ್ಷ್ಮಿಯ ದಿವ್ಯಾನುಗ್ರಹದಿಂದ ಆ ಬ್ರಾಹ್ಮಣನ ಮನೆಯ ಮುಂದೆ ಬಂಗಾರದ ನೆಲ್ಲಿಕಾಯಿಗಳ ಮಳೆಯೇ ಸುರಿಯುತ್ತೆ. ಆ ಮಹಾಮಹಿಮ ಸ್ತೋತ್ರವೇ ಈ kanakadharastotra. ಇದನ್ನು ಕನಕವೃಷ್ಟಿ ಸ್ತೋತ್ರ ಅಂತ ಕೂಡ ಕರೀತಾರೆ. ಶಂಕರ ಭಗವತ್ಪಾದರ ಪವಾಡ ಹಾಗೆ ಅನುಗ್ರಹಗಳಿಂದ ಆ ಬಡ ಬ್ರಾಹ್ಮಣ ದಂಪತಿಗಳು ಹಾಗೆ ಅವರ ಕುಟುಂಬದವರೆಲ್ಲರೂ ಕೂಡ ಆನಂದ ಬಾಷ್ಪವನ್ನು ಸುರಿಸುತ್ತಾ ಶಂಕರಾಚಾರ್ಯರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಹಾಗೆ ಶಂಕರರ ಶಿಷ್ಯವೃಂದವು ಕೂಡ ದಿಗ್ಮೂಢರಾಗಿ ಅವರನ್ನು ನೋಡ್ತಾರೆ. ಇದು ಶಂಕರಾಚಾರ್ಯರ ಜೊತೆಗೆ ಈ ಒಂದು ಕನಕಧಾರಾ ಸ್ತೋತ್ರದ ಮಹಿಮೆಯಾಗಿತ್ತು. ಈಗ ನಾವು ಸ್ತೋತ್ರ ಪಾರಾಯಣದ ವಿಚಾರಕ್ಕೆ ಬಂದರೆ, ಸ್ತೋತ್ರವನ್ನು ಹೇಳೋದಕ್ಕಿಂತ ನಾವು ಅದರ ಉದ್ದೇಶವನ್ನು, ಅಂದರೆ ಸ್ತೋತ್ರವನ್ನು ಯಾವ ಉದ್ದೇಶಕ್ಕಾಗಿ ಹೇಳ್ತಿದ್ದೀವಿ, ಹಾಗೆ ನಾವಂತೂ ಶಂಕರಾಚಾರ್ಯರಷ್ಟು ಭಕ್ತಿಯಿಂದಾಗಲಿ ಅಥವಾ ಅವರಷ್ಟು ಒಂದು ಹೆಚ್ಚು ಒಂದು ಜ್ಞಾನವನ್ನು ಹೊಂದಿಲ್ಲದೆ ಇದ್ದರು ಹಾಗೆ ಆ ಕಡು ಬಡವೆಯಷ್ಟು ಭಕ್ತಿಯನ್ನು ಸಂಪೂರ್ಣವಾಗಂತೂ ನಾವು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ನಾವು ನಮ್ಮಲ್ಲಿರುವಂಥ ಅಲ್ಪ ಭಕ್ತಿಯನ್ನೇ ಇಟ್ಕೊಂಡು, ಹಾಗೆ ನಾವು ದೇವರ ಮೇಲೆ ಇಟ್ಟಿರುವಂಥ ಒಂದು ಭಕ್ತಿಯಾಗಿರ್ಬೋದು ಅಥವಾ ನಮ್ಮ ಒಂದು ಆಸೆಗಳನ್ನು ಪೂರೈಕೆ ಮಾಡ್ಕೊಳ್ಳೋಕ್ಕೆ ಹೇಳುವಂಥ ಒಂದು ದಾರಿಯಾಗಿ ಮಾಡಿಟ್ಕೊಂಡು ನಾವು ಈ ವ್ರತಾಚರಣೆಗಳನ್ನು, ಸ್ತೋತ್ರಗಳನ್ನಂತೂ ಖಂಡಿತವಾಗ್ಲೂ ಮಾಡ್ತಿದ್ದೀವಿ ಅಂತಂದರೆ ತಪ್ಪಿಲ್ಲ. ಆದರೆ ನಮ್ಮಲ್ಲಿ ಅಷ್ಟು ಭಕ್ತಿ ಇಲ್ಲದೇ ಇದ್ರೂ ಕೂಡ ಆ ಸ್ತೋತ್ರಗಳಿಗೆ ಅಷ್ಟು ಮಹತ್ವವಿದೆ, ಹಾಗೆ ಒಂದು ಪಾಸಿಟಿವ್ ಎನರ್ಜಿ ಅಂತಂತೂ ಖಂಡಿತವಾಗ್ಲೂ ಇದೆ. ಇದೇ ಕಾರಣಕ್ಕೆ ನಾವು ಬರೀ ಹಣ ಅಥವಾ ಸಂಪತ್ತನ್ನು ಗಳಿಸೋಕೆ ಮಾತ್ರ ಈ ಒಂದು ಸ್ತೋತ್ರ ಪಾರಾಯಣವನ್ನು ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಬಿಟ್ಟು ನಮ್ಮ ಕೆಟ್ಟ ಕರ್ಮ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಆದರೂ ಕಳೆದು, ಹಾಗೆ ನಮ್ಮ ಕರ್ಮದಲ್ಲಿ ಎಷ್ಟು ಸಂಪತ್ತು ಅಥವಾ ಒಂದು ಎಷ್ಟು ಹಣವನ್ನು ಗಳಿಕೆ ಮಾಡಬೇಕು ಅಂತ ಇರ್ತೀವಿ ಅಷ್ಟೇ ಹಣವನ್ನು ನಾವು ಗಳಿಕೆ ಮಾಡೋಕ್ಕೆ ಸಾಧ್ಯ ಇರೋದು. ಹಾಗಾಗಿ ಮೊದಲು ನಾವು ನಮ್ಮ ಕೆಟ್ಟ ಕರ್ಮಗಳು ಕಳೀಲಿ, ಹಾಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ದೊರಕಲಿ ಅಂತ ಮೊದಲು ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹಾಗೆ ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣ ಕ್ರಿಯೇಟ್ ಆದರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲೂ ಕೂಡ ಮೊದಲು ಪಾಸಿಟಿವಿಟಿ ಬರುತ್ತೆ ಅನ್ನೋದಂತೂ ಸತ್ಯ. ಹಾಗಾಗಿ ಕೆಲವೊಂದಿಷ್ಟು ದಿನಗಳನ್ನು ಸಂಕಲ್ಪವನ್ನು ಮಾಡಿಕೊಂಡು ಇಷ್ಟು ದಿನಗಳ ಕಾಲ ಹೇಳ್ತೀನಿ ಅಂತಾದರೂ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಅಥವಾ ನೀವು ಪ್ರತಿದಿನ ಇದನ್ನು ಒಂದು ಅಭ್ಯಾಸವಾಗಿ ಅಥವಾ ಒಂದು ದೇವರ ಪೂಜೆಯನ್ನು ಹೇಗೆ ಮಾಡ್ತೀರಾ ಅದೇ ಪ್ರಕಾರವಾಗಿ ಹೇಳ್ತಾ ಬಂದರೂ ಕೂಡ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಯಾವ ರೀತಿ ಅಂದರೆ ಒಂದು 41 ದಿನಗಳ ಕಾಲ ಆದರೂ ಸಂಕಲ್ಪವನ್ನು ಮಾಡಿಕೊಂಡು ಹೇಳ್ಬೋದು, ಅಥವಾ ಒಂದು 41 ದಿನಗಳು ಪ್ರತಿದಿನ ನೀವು ಹೇಳ್ತಿದ್ದೀನಿ ಅಂದ್ರೂ ಕೂಡ ಸಾಕು. ಆದರೆ ಮೊದಲನೇ ದಿನ ನೀವು ಹೇಳೋಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡಿಕೊಂಡು ಹೇಳಿ. ಹಾಗೆ ನೀವು ದೇವರ ಬಳಿ ಕೇಳ್ಕೊಳ್ಳೋಕ್ಕೆ ಆಗಿರ್ಬೋದು, ಅಥವಾ ನೀವು ಹೇಳೋ ಒಂದು ವಿಚಾರ ಏನಿದೆ ಅದು ಒಂದು ನ್ಯಾಯಯುತವಾಗಿರಲಿ. ಹಾಗೆ ಒಂದು ಹಣವನ್ನು ಗಳಿಸಬೇಕು ಅನ್ನೋ ಉದ್ದೇಶಕ್ಕಿಂತ ನಿಮ್ಮ ಎಲ್ಲ ಆಸೆಗಳು, ಇಚ್ಛೆಗಳು ಕೂಡ ಪೂರ್ಣ ಆಗಲಿ. ಹಾಗೆ ನಿಮ್ಮ ಕರ್ಮಗಳೆಲ್ಲವೂ ಕೂಡ, ಕೆಟ್ಟ ಕರ್ಮಗಳೆಲ್ಲವೂ ಕೂಡ ಕಳೆದು ಒಳ್ಳೆಯ ಕರ್ಮ ಫಲಗಳನ್ನು ಅನುಭವಿಸುವಂಥ ಒಂದು ಶಕ್ತಿ ಕೊಡುವಂತನೂ ಕೇಳಬೇಕು ಅಲ್ವಾ. ಆರೋಗ್ಯ ಇಲ್ಲದೇನೆ ಬರೀ ಹಣವನ್ನು ಗಳಿಸಿದ್ರು ಕೂಡ ವ್ಯರ್ಥ. ಹಾಗಾಗಿ ಮೊದಲು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಇದೆಲ್ಲವೂ ಕೂಡ ಬಂದಾಗ ಆಟೋಮೆಟಿಕ್ಕಾಗಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಆದರೂ ಹಣವನ್ನು ಗಳಿಸುವಂಥ ಒಂದು ಅವಕಾಶಗಳಂತೂ ಬಂದೇ ಬರುತ್ತೆ. ಹಾಗಾಗಿ ಚೆನ್ನಾಗಿ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅಲ್ಲಿ ಒಂದು ಅಭಿವೃದ್ಧಿ ಆಗ್ಬೋದು, ಅದರಿಂದ ಕೂಡ ಹಣ ಬರ್ಬೋದು. ಅಥವಾ ಒಂದು ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಅಲ್ಲಿ ಲಾಭ ಆದರೂ ಕೂಡ ನಾವು ಹಣವನ್ನು ಗಳಿಸ್ಬೋದು. ಹಣವನ್ನು ಯಾವ ರೀತಿ ಬೇಕಾದರೂ ಗಳಿಸ್ಬೋದು, ಆದರೆ ಒಳ್ಳೆಯ ಮಾರ್ಗದಲ್ಲಿ ಆ ಹಣವನ್ನು ಗಳಿಸಿದಾಗ ಅದರ ಒಂದು ಫಲ ಇರುತ್ತೆ, ಅಥವಾ ಆ ಹಣ ನಮ್ಮ ಹತ್ರ ಉಳಿಯೋದು ಮುಖ್ಯ ಆಗುತ್ತೆ. ಈ ಕನಕಧಾರಾ ಸ್ತೋತ್ರವನ್ನು ಮೊದಲು ಹೇಳೋಕೆ ಶುಕ್ಲ ಪಕ್ಷ ಬಹಳ ಉತ್ತಮ. ಶುಕ್ಲ ಪಕ್ಷದ ಗುರುವಾರ ಅಥವಾ ಶುಕ್ರವಾರ ಪ್ರಾರಂಭವನ್ನು ಮಾಡಬಹುದು. ಗುರುವಾರ ಪ್ರಾರಂಭ ಮಾಡಿದ್ರೆ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ಮಹಾವಿಷ್ಣುವಿನ ಆಶೀರ್ವಾದವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಗುರುವಾರನೂ ಕೂಡ ಪ್ರಾರಂಭ ಮಾಡ್ಬೋದು ಅಥವಾ ಶುಕ್ರವಾರನೂ ಕೂಡ ಪ್ರಾರಂಭವನ್ನು ಮಾಡ್ಕೊಳ್ಬೋದು.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ.
ಆದರೆ ನಮಗೆ ವೃದ್ಧಿ ಚಂದ್ರ ಇರೋದು ಮುಖ್ಯ. ಹಾಗಾಗಿ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವನ್ನು ಮಾಡಿ. ಇನ್ನು ಬೆಳಗ್ಗೆ ಸ್ತೋತ್ರ ಪಾರಾಯಣವನ್ನು ಮಾಡಿದ್ರೆ ಒಳ್ಳೆಯದಾ ಅಥವಾ ಒಂದು ಸಂಜೆ ವೇಳೆ ಹೇಳ್ಕೊಂಡ್ರೆ ಒಳ್ಳೆಯದಾ ಅಂತ ಕೇಳ್ತಾರೆ. ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಈ ಒಂದು ಸ್ತೋತ್ರವನ್ನು ಹೇಳ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಜೊತೆಗೆ ಸ್ತೋತ್ರವನ್ನು ಹೇಳಬೇಕಾದ್ರೆ ತಪ್ಪದೆ ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡು ಕೂಡ ಈ ಸ್ತೋತ್ರವನ್ನು ಹೇಳಿದ್ರೆ ಇನ್ನೂ ಉತ್ತಮ. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಬೆಳಗಿಸಿ ಪ್ರತಿದಿನ 2 ದೀಪಗಳನ್ನು, ಅಂದರೆ ಬೆಟ್ಟದ ನೆಲ್ಲಿಕಾಯಿಯಿಂದ 2 ದೀಪಗಳನ್ನು ಬೆಳಗಿಸಿ ನೀವು ಸ್ತೋತ್ರವನ್ನು ಹೇಳ್ಬೋದು. ಇದು ಪ್ರತಿದಿನ 41 ದಿನ ಮಾಡೋಕ್ಕೆ ಆಗಲಿಲ್ಲ ಅಥವಾ 48 ದಿನ ಮಾಡೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ಪ್ರತಿ ಶುಕ್ರವಾರ ಅಥವಾ ಹುಣ್ಣಿಮೆಗಳಲ್ಲಿ ವಿಶೇಷವಾಗಿ ಎರಡೆರಡು ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ನೀವು ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬೋದು. ಅಥವಾ ದ್ವಾದಶಿ ಶುಕ್ರವಾರ ಅಥವಾ ಗುರುವಾರ ಬಿದ್ದಂಥ ಸಮಯದಲ್ಲೂ ಕೂಡ ಹೇಳಿದ್ರೆ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಸಂಕಲ್ಪವನ್ನು ಮಂತ್ರೋಕ್ತವಾಗೂ ಕೂಡ ಹೇಳ್ಕೊಳ್ಬೋದು, ಅಥವಾ ನೀವು ಮಾಮೂಲಿಯಾಗಿ ಹೇಗೆ ಒಬ್ಬರ ಹತ್ರ ಮಾತಾಡ್ತೀರಾ ಆ ಪ್ರಕಾರವಾಗೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಇನ್ನು ಮಂತ್ರೋಕ್ತವಾಗಿ ಸಂಕಲ್ಪವನ್ನು ಮಾಡ್ಕೊಳ್ತೀರಾ ಅಂತಂದರೆ ಮೊದಲು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಗಂ ಗಣಪತಿ ನಮಃ ಈ ರೀತಿಯಾಗೂ ಕೂಡ ಹೇಳ್ಕೊಳ್ಬೋದು, ಅಥವಾ ವಕ್ರತುಂಡ ಮಹಾಕಾಯ ಈ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬೋದು. ನಂತರ ಓಂ ಕುಲದೇವತಾಭ್ಯೋ ನಮಃ, ನಿಮ್ಮ ಕುಲದೇವರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ನಂತರ ಓಂ ಇಷ್ಟದೇವತಾಭ್ಯೋ ನಮಃ ನಿಮ್ಮ ಇಷ್ಟ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಓಂ ಶ್ರೀ ಗುರುಭ್ಯೋ ನಮಃ, ನಿಮ್ಮ ಗುರುಗಳ ಒಂದು ಅಥವಾ ನಿಮ್ಮ ಗುರುಮುಖೇನ ಯಾರೂ ಗುರುಗಳಿಲ್ಲ, ಈ ಸ್ತೋತ್ರಗಳಾಗಲಿ ಮಂತ್ರಗಳಾಗಲಿ ಪಾರಾಯಣವನ್ನು ಮಾಡೋಕ್ಕೆ ಯಾವ ಗುರುಗಳು ಇಲ್ಲ ಅಂದ್ರೂ ಕೂಡ ನಿಮ್ಮ ಗುರುಗಳನ್ನು ನೆನೆಸ್ಕೊಂಡು, ಅಥವಾ ರಾಯರನ್ನಾಗಿರ್ಬೋದು ಅಥವಾ ಸಾಯಿಬಾಬಾ ಆಗಿರ್ಬೋದು, ಅಂದರೆ ಅಥವಾ ನಿಮ್ಮ ಮಠದ ಗುರುಗಳಾಗಿರ್ಬೋದು, ಅವ್ರನ್ನ ನೆನೆಸ್ಕೊಂಡು ಓಂ ಶ್ರೀ ಗುರುಭ್ಯೋ ನಮಃ ಅಂತ ಮೊದಲು ಅವರನ್ನು ನಾಮಸ್ಮರಣೆಯನ್ನು ಮಾಡಿಕೊಂಡು, ಮಮ ಉಪಾಥ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅಂತ ಕೇಳ್ಕೊಳ್ಳಿ. ಲಕ್ಷ್ಮೀ ಸಮೇತ ನಾರಾಯಣನ ಪ್ರೀತ್ಯರ್ಥವಾಗಲಿ ಅಂತ ಕೇಳಿಕೊಂಡು, ಮಮ ಗೃಹೇ ಧನಧಾನ್ಯ ಸಮೃದ್ಧಿ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಸನ್ಮಂಗಳ ವ್ಯಾಪ್ತರ್ಥಂ ಆರೋಗ್ಯವೃದ್ಧ್ಯರ್ಥಂ ಶ್ರೀ ಆದಿಶಂಕರಾಚಾರ್ಯ ವಿರಚಿತ kanakadharastotra ಪಾರಾಯಣ ಕರಿಷ್ಯೆ ಅಂತ ಕೇಳಿಕೊಂಡು ನೀವು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ನನಗೆ ಇದ್ಯಾವುದೂ ಕೂಡ ಹೇಳೋಕ್ಕೆ ಬರಲ್ಲ ಅಂತ ಅಂದ ಪಕ್ಷದಲ್ಲಿ ಸರಳವಾಗಿ ನೀವು ನಿಮ್ಮ ಕುಲದೇವರು ಅಂದರೆ ಮೊದಲು ಗಣಪತಿ, ನಂತರ ನಿಮ್ಮ ಕುಲದೇವರ ನಾಮಸ್ಮರಣೆ, ನಂತರ ಒಂದು ಗುರುಗಳ ಆಶೀರ್ವಾದ, ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಮಹಾಲಕ್ಷ್ಮಿಯ ಬಳಿ ಕೇಳ್ಕೊಳ್ಬೇಕು. ನಾನು ಇವತ್ತಿನಿಂದ ಪ್ರತಿದಿನ ಅಥವಾ ನೀವು ಎಷ್ಟು ದಿನಗಳ ಕಾಲ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಷ್ಟು ದಿನಗಳ ಕಾಲ ನಾನು ಶ್ರೀ ಆದಿಶಂಕರಾಚಾರ್ಯರು ರಚಿಸಿರುವಂಥ ಈ ಸಕಲ ಸಂಪತ್ತುಗಳನ್ನು ಕೊಡುವಂತಹ ಕನಕಧಾರ ಸ್ತೋತ್ರವನ್ನು ಇವತ್ತಿನಿಂದ ಪ್ರತಿದಿನ ನನ್ನ ಯಥಾಶಕ್ತಿ ಅನುಸಾರವಾಗಿ, ನನ್ನ ಜ್ಞಾನದ ಒಂದು ಅನುಸಾರವಾಗಿ ನಾನು ಪಾರಾಯಣವನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಈ ರೀತಿಯಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಸಾಧ್ಯ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕನಕಧಾರ ಸ್ತೋತ್ರವನ್ನು ಅಂದರೆ ನಿತ್ಯ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು kanakadharastotraವನ್ನು ಹೇಳಿ ನಂತರ 2 ಬೆಟ್ಟದ ನೆಲ್ಲಿಕಾಯಿಯಲ್ಲಿ ದೇವಿಗೆ ಆರತಿಯನ್ನು ಮಾಡ್ಕೊಳ್ಳೋದು. ಹಾಗೆ ಪ್ರತಿದಿನ ಅಂದರೆ 48 ದಿನ ಸಂಕಲ್ಪ ಏನಾದರೂ ನೀವು ಮಾಡಿಕೊಂಡ್ರೆ ಪ್ರತಿದಿನ ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಬೆಲ್ಲ ಮತ್ತು ತುಪ್ಪವನ್ನು ಸೇರಿಸಿ ನೀವು ದೇವಿಗೆ ಅಂದರೆ ಬೆಟ್ಟದ ನೆಲ್ಲಿಕಾಯಿನ ಸ್ವಲ್ಪ ತುರಿದು ಅದಕ್ಕೆ ಬೆಲ್ಲ ಮತ್ತು ತುಪ್ಪವನ್ನು ಸೇರಿಸಿ ನೀವು ಅದನ್ನೇ ನೈವೇದ್ಯವಾಗಿ ಕೂಡ ಮಾಡ್ಬೋದು. ಅಥವಾ ಬೆಟ್ಟದ ನೆಲ್ಲಿಕಾಯಿ ರಸ ಜೊತೆಗೆ ಬೆಲ್ಲವನ್ನು ಹಾಕಿ ನೀವು ಪಾನಕವನ್ನು ಕೂಡ ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ಈ ಪ್ರಕಾರವಾಗಿ ಪ್ರತಿ 48 ದಿನಗಳ ಕಾಲ ಒಂದೇನಾದರೂ ಅನುಷ್ಠಾನ ಅಂತ ಹೇಳಿ ಮಾಡ್ಕೊಳ್ಬೇಕಿದ್ರೂ ಮಾಡ್ಕೊಳ್ಬಹುದು. ಅಥವಾ ನೀವು ಪ್ರತಿದಿನ ಹೇಳ್ತೀರಾ ಅಂತ ಅಂದ ಪಕ್ಷದಲ್ಲಿ ಶುಕ್ರವಾರ, ಹುಣ್ಣಿಮೆ ದಿನಗಳಲ್ಲಿ, ಹಾಗೆ ದ್ವಾದಶಿಯಲ್ಲಿ, ವಿಶೇಷ ದಿನಗಳಲ್ಲಿ ಅಥವಾ ಹಬ್ಬ ವ್ರತಗಳು ಬಂದಂಥ ದಿನಗಳಲ್ಲಿ ನೀವು ಈ ರೀತಿಯಲ್ಲೂ ಕೂಡ ಸ್ತೋತ್ರ ಪಾರಾಯಣವನ್ನು ಮಾಡಿ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ಅವತ್ತಿನ ದಿನ ವಿಶೇಷವಾಗಿ ಮಾಡಿಕೊಂಡು ಪ್ರತಿದಿನ ಮಾಮೂಲಿಯಾಗಿ ನೀವು ಹೇಗೆ ದೇವರಿಗೆ ಎಲ್ಲ ನೈವೇದ್ಯವನ್ನು ಇಟ್ಟು ಅಂದರೆ ಒಟ್ಟಿಗೆ ಒಂದೇ ನೈವೇದ್ಯವನ್ನು ಕೂಡ ಇಟ್ಟು ಮಾಡ್ತೀರಾ ಆ ಪ್ರಕಾರವಾಗೂ ಕೂಡ ಮಾಡ್ಕೊಳ್ಬಹುದು.
ನಮಗೆ ಇನ್ನೂ ಫಲ ಬೇಕು ಅಂದ ಪಕ್ಷದಲ್ಲಿ ನೀವು ಶುಕ್ರವಾರ ಹುಣ್ಣಿಮೆ ದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ಮಾಡಿಕೊಂಡು ಅಥವಾ 48 ದಿನಗಳ ಸಂಕಲ್ಪ ಮಾಡಿಕೊಂಡು ನೀವು ಪ್ರಾರಂಭವನ್ನು ಮಾಡಬಹುದು. ಒಟ್ಟಿನಲ್ಲಿ ಸಂಕಲ್ಪ ಆದ ನಂತರ ಬೇಗ ಮುಗಿಸ್ಲೇಬೇಕು ಅಂತ ಹೇಳೋ ರೀತಿಯಲ್ಲಿ ಹೇಳೋದಾಗಿರ್ಬೋದು, ಅಥವಾ ಓ ಇವತ್ತು ಸ್ತೋತ್ರ ಹೇಳಲೇಬೇಕಲ್ಲ ಅಂತ ಅಂದ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ದಿನನಿತ್ಯ ಹೇಗೆ ನೀವು ಪೂಜಾ ಕೈಂಕರ್ಯಗಳನ್ನು ಮಾಡ್ಕೊಳ್ತೀರಾ ಅಥವಾ ದಿನನಿತ್ಯ ಹೇಗೆ ದೇವರಿಗೆ ನಮಸ್ಕಾರ ಮಾಡೋದನ್ನ ರೂಢಿಯಲ್ಲಿ ಮಾಡ್ಕೊಳ್ತೀರಾ, ಅದೇ ಪ್ರಕಾರವಾಗಿ ಮಾಡಿಕೊಂಡು ಖಂಡಿತವಾಗ್ಲೂ ಒಂದು ಅಭ್ಯಾಸವನ್ನು ಮಾಡಿ, ಒಂದು ಶ್ರದ್ಧೆಯಿಂದ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹೆಚ್ಚು 1 ಕೋಟಿ ಅಥವಾ ಲಕ್ಷ ಈ ರೀತಿಯಲ್ಲಿ ಬರಲಿಲ್ಲ ಅಂದ್ರೂ ಪಕ್ಷ ನೀವೇನು ಕಷ್ಟಪಟ್ಟು ಹಣವನ್ನು ಗಳಿಸಬೇಕು ಅಂತ ದುಡಿತಿದ್ದೀರಾ ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅಂತೂ ಆಗುತ್ತೆ. ಅಥವಾ ನಿಮಗೆ ಕಷ್ಟ ಅಂತ ಬಂದ ಸಂದರ್ಭದಲ್ಲಿ ಹಣವಂತೂ ನಿಮಗೆ ದೊರಕುತ್ತೆ. ಜೊತೆಗೆ ಸಾಲಗಳಾಗಿರ್ಬೋದು, ಸಾಲಬಾಧೆ ಆಗಿರ್ಬೋದು, ಅಥವಾ ಹಣಕ್ಕೆ ಸಂಬಂಧಿಸಿದಂತೆ ತೊಂದರೆಗಳನ್ನು ನೀವು ಎದುರಿಸಿದ್ರೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಾಣುತ್ತೆ. ನೀವು ಆ ಒಂದು ಚೇತರಿಕೆಗಳಾಗಿರ್ಬೋದು ಅಥವಾ ನಿಮಗೇನಾದರೂ ಸ್ವಂತ ಅನುಭವ ಅಂತೂ ಖಂಡಿತವಾಗ್ಲೂ 48 ದಿನಗಳಾದ ನಂತರ ಸ್ವಲ್ಪ ಮಟ್ಟಿಗೆ ಆದರೂ ಕಂಡೇ ಕಾಣುತ್ತೆ. ಇದು ನನ್ನ ಅನುಭವ ಕೂಡ ಹೌದು. ಹಾಗಾಗಿ ಪ್ರತಿದಿನ ಹೇಳೋಕ್ಕೆ ಪ್ರಾರಂಭ ಮಾಡಿ. ಮೊದಲು ಮೊದಲು ಉಚ್ಚಾರಣೆಗಳು, ಮಂತ್ರ ಉಚ್ಚಾರಣೆ ಅಥವಾ ಸ್ತೋತ್ರ ಉಚ್ಚಾರಣೆಗಳು ಬರಲ್ಲ. ಹಾಗಾಗಿ ಮನಸ್ಸಿನಲ್ಲೇ ಹೇಳೋಕ್ಕೆ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಅಥವಾ ಈಗಂತೂ ಯೂಟ್ಯೂಬ್ಗಳಲ್ಲಿ ಸ್ತೋತ್ರಗಳಂತೂ ಬರ್ತಿದೆ. ಹಾಗಾಗಿ ನೀವು ಯೂಟ್ಯೂಬ್ಗಳಲ್ಲಿ ಸ್ತೋತ್ರವನ್ನು ಹಾಕ್ಕೊಂಡು ನೀವು ಕೂಡ ಆ ಒಂದು ಸ್ತೋತ್ರದ ಪುಸ್ತಕ ಆಗಲಿ ಅದನ್ನು ಇಟ್ಕೊಂಡು ಜೊತೆಗೆ ಹೇಳ್ತಾ ಬನ್ನಿ. ಅದು ನಿಮಗೆ ಬಾಯ್ಪಾಠ ಆಗ್ತಿದ್ದಂಗೆ ನೀವು ಪ್ರತಿದಿನ ಕೂಡ ಒಂದು ಉಚ್ಚಾರಣೆ ಸರಿ ಮಾಡಿಕೊಂಡು ನೀವು ಹೇಳ್ಕೊಳ್ಬೋದು. ಈ ಪ್ರಕಾರವಾಗಿ ಅಭ್ಯಾಸವನ್ನು ಮಾಡಿ. ಏನೇ ಅಭ್ಯಾಸ ಮಾಡಿದ್ರೂ ಕೂಡ ಶ್ರದ್ಧೆ ಇರಲಿ, ಹಾಗೆ ಮೊದಲು ನಂಬಿಕೆ ಇಟ್ಕೊಂಡು ಪ್ರಾರಂಭವನ್ನು ಮಾಡಿ. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಸಂಜೆ ಗೋಧೂಳಿ ಮುಹೂರ್ತದಲ್ಲೂ ಕೂಡ ಹೇಳ್ಕೊಳ್ಬೋದು. ಅಂದರೆ ಕರೆಕ್ಟಾಗಿ ಒಂದು 6:30 ಸಮಯ, ಅಂದರೆ ಈಗ ಒಂದು ಸೂರ್ಯೋದಯ ಸೂರ್ಯಾಸ್ತಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು 6:30ಗೆ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬೋದು. ಸಂಜೆ ವೇಳೆ ಕೂಡ ಉತ್ತರಾಭಿಮುಖವಾಗಿ ಕುಳಿತುಕೊಂಡು, ಅಂದರೆ ನಿಮ್ಮ ಮುಖ ಉತ್ತರಕ್ಕೆ ಇರಬೇಕು, ಈ ರೀತಿಯಾಗಿ ಕುಳಿತುಕೊಂಡು ಸ್ತೋತ್ರವನ್ನು ಹೇಳ್ಕೊಂಡ್ರೆ ಇನ್ನೂ ಉತ್ತಮ. ಅಥವಾ ಪೂರ್ವಾಭಿಮುಖವಾಗಿ ಆದರೂ ಕುಳಿತುಕೊಂಡು ನೀವು ಸ್ತೋತ್ರವನ್ನು ಹೇಳ್ಕೊಳ್ಬಹುದು. ಈಗ ದೇವರ ಮನೆಯಲ್ಲಿ ಕುಳಿತುಕೊಂಡು ಸ್ತೋತ್ರ ಹೇಳೋಕ್ಕೆ ಆಗಲ್ಲ ಅಂತಂದ ಪಕ್ಷದಲ್ಲಿ, ಅಂದರೆ ಈಗ ಉತ್ತರಾಭಿಮುಖ ಕುಳಿತುಕೊಳ್ಳೋಕ್ಕೆ ಜಾಗ ಇಲ್ಲ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳೋಕ್ಕೆ ಆಗಲ್ಲ ಅಂತಂದ ಪಕ್ಷದಲ್ಲಿ ಹಾಲಲ್ಲಿ ಕುಳಿತುಕೊಂಡು ಮಧ್ಯಭಾಗದಲ್ಲಿ, ಅಂದರೆ ಸ್ವಲ್ಪ ಹೆಚ್ಚಾಗಿ ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಕುಳಿತುಕೊಂಡು ಒಂದು ಮಣೆ ಆಗಲಿ ಅಥವಾ ಒಂದು ಚಾಪೆಯನ್ನಾಗಲಿ ಹಾಕ್ಕೊಂಡು ನೀವು ಕುಳಿತುಕೊಂಡು ನೀವು ಸ್ತೋತ್ರವನ್ನು ಹೇಳ್ಕೊಳ್ಬೋದು. ಯಾಕಂದರೆ ಮೊದಲು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ, ನಂತರ ಒಂದು ಚಾಪೆ ಆಗಲಿ ಮಣೆ ಆಗಲಿ ಹಾಕ್ಕೊಂಡು ನೀವು ಆ ಸ್ತೋತ್ರವನ್ನು ಹೇಳ್ಕೊಳ್ಬೋದು. ಈ ಮಂತ್ರಗಳನ್ನು ಉಚ್ಚಾರಣೆಯನ್ನು ಮಾಡೋದು ಸ್ವಲ್ಪ ಕಷ್ಟ, ಆದರೆ ಸ್ತೋತ್ರ ಅಂತ ವಿಚಾರ ಬಂದಾಗ ಆ ಸ್ತೋತ್ರಗಳನ್ನು ಧಾರಾಳವಾಗಿ ಎಲ್ಲರೂ ಕೂಡ ಹೇಳ್ಬೋದು. ಆದರೆ ಸಂಕಲ್ಪ ಮುಖ್ಯ ಆಗುತ್ತೆ. ಹಾಗೆ ಕೆಲವೊಂದು ವಿಶೇಷವಾಗಿ ಈಗ ದುರ್ಗಾ ಸಪ್ತಶತಿ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಸ್ವಲ್ಪ ಗುರುದೀಕ್ಷೆ ಅಥವಾ ಗುರುಗಳಿಂದ ನಾವು ಅಭ್ಯಾಸವನ್ನು ಮಾಡಿದ್ರೆ, ಯಾಕಂದರೆ ಅಲ್ಲಿ ಇರುವಂಥ ಒಂದು ಮಂತ್ರಗಳ ಉಚ್ಚಾರಣೆ ಆಗಿರ್ಬೋದು, ಅದೆಲ್ಲವೂ ಕೂಡ ಸ್ಪಷ್ಟವಾಗಿ ಬರಬೇಕಾಗತ್ತೆ ಮಂತ್ರೋಕ್ತವಾಗಿ ಬಂದರೆ. ಆದರೆ ಕನಕಧಾರ ಸ್ತೋತ್ರವನ್ನು ನಾವು ಯಾರು ಬೇಕಾದರೂ ಹೇಳಬಹುದಾದಂಥ ಸ್ತೋತ್ರ, ಹಾಗೆ ಬಹಳನೇ ಒಂದು ಶಕ್ತಿಯುತವಾದಂಥ, ಅದೆಲ್ಲದಕ್ಕಿಂತ ಪಾಸಿಟಿವಿಟಿಯನ್ನು ಕೊಡುವಂತಹ ಸ್ತೋತ್ರ ಅಂತಂದರೆ ತಪ್ಪಿಲ್ಲ. ಹಾಗಾಗಿ ಬಹಳಷ್ಟು ವಿಡಿಯೋಗಳನ್ನು ಆದಷ್ಟು ಚಿಕ್ಕದಾಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಆದರೆ ಮಾಹಿತಿಗಳನ್ನು ತಿಳಿಸ್ತಾ ಇನ್ನೂ ಹೆಚ್ಚಾಗಿ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ವಿಡಿಯೋ ಲೆಂತಿ ಆಗುತ್ತೆ, ದಯವಿಟ್ಟು ಅದಕ್ಕೆ ಕ್ಷಮೆ ಇರಲಿ. ಈಗ ಅದೆಲ್ಲದಕ್ಕಿಂತ ದೊಡ್ಡ ಪ್ರಶ್ನೆ ಅಂದರೆ ಮಾಂಸಾಹಾರವನ್ನು ಮಾಡ್ಬೋದಾ, ಮಾಂಸಾಹಾರ ಸೇವನೆಯನ್ನು ಮಾಡಿ ಈ ಸ್ತೋತ್ರವನ್ನು ಹೇಳ್ಬೋದಾ ಅಂತ ಕೇಳ್ತೀರಾ. ಮನೆಯಲ್ಲಿ ಒಂದು ಮಾಂಸಾಹಾರದ ಸೇವನೆ ಏನಾದರೂ ಮಾಡಿದ್ರೆ ಅಥವಾ ಮನೆಯಲ್ಲಿ ಬೇರೆಯವರು ಏನಾದರೂ ಮಾಡಿದ್ರೂ ಕೂಡ ನೀವು ಸೇವನೆಯನ್ನು ಮಾಡೋಕ್ಕೆ ಹೋಗ್ಬಿಡಿ. ಇದು ಯಾವಾಗ ಅಂತಂದರೆ ಯಾರು 48 ದಿನ ಅಥವಾ ಇಂತಿಷ್ಟು ದಿನ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ತೀರಾ ಅವರು ಮಾಡೋಕ್ಕೆ ಹೋಗ್ಬಿಡಿ, ಅಂದರೆ ಸೇವನೆಯನ್ನು ಮಾಡೋಕ್ಕೆ ಹೋಗ್ಬಿಡಿ. ಇನ್ನುಳಿದಂತೆ ನಾವಿದನ್ನು ಅಭ್ಯಾಸವಾಗಿ ಅಂದರೆ ಪ್ರತಿದಿನವೂ ಕೂಡ ಹೇಳ್ತೀವಿ ಅಂತ ಅಂದ ಪಕ್ಷದಲ್ಲಿ, ಅಥವಾ ವಿಶೇಷವಾಗಿ ಹುಣ್ಣಿಮೆ ದಿನಗಳಲ್ಲಿ ಅಥವಾ ಶುಕ್ರವಾರಗಳಲ್ಲಿ ಅಥವಾ ದ್ವಾದಶಿಯಲ್ಲಿ ಏನಾದರೂ ಹೇಳ್ತೀವಿ ಅಂದ ಪಕ್ಷದಲ್ಲಿ ಆವತ್ತಿನ ದಿನ ನೀವು ಕೂಡ ತಿನ್ನೋ ಹಾಗೆ ಇಲ್ಲ. ಹಾಗೆ ಮನೆಯನ್ನು ಕೂಡ ಅಷ್ಟೇ ಸಂಜೆ ವೇಳೆ ಹೇಳ್ತೀರಾ ಅಂತಂದರೆ ಮನೆಯನ್ನು ನೀಟಾಗಿ ಅಡುಗೆ ಮನೆ ಎಲ್ಲವನ್ನು ಕೂಡ ಸ್ವಚ್ಛ ಮಾಡಿ, ಅಂದರೆ ನೀವು ಮಾಂಸಾಹಾರ ಏನೇ ಮಾಡಿದ್ರೂ ಕೂಡ ನೀಟಾಗಿ ಸ್ವಚ್ಛವನ್ನು ಮಾಡಿಕೊಂಡು ಮನೆಗೆ ಸ್ವಲ್ಪ ಗಂಜಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಂತರ ನೀವು ಆ ಸ್ತೋತ್ರ ಪಾರಾಯಣವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದಿಷ್ಟು ಕೂಡ ಕನಕಧಾರ ಸ್ತೋತ್ರದ ಬಗ್ಗೆ ಒಂದು ಮಹಿಮೆ ಆಗಿತ್ತು. ಹಾಗೆ ಯಾವ ವಾರ ಹೇಳ್ಕೊಳ್ಬೇಕು, ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.